ಪೂರಕ್ಲೆಗ್ ತುಳುನಾಡದ ಸೊಲಮೇಲು. ಭಾರಿ ಸಂತೋಷ ಇನಿ ಈ ಫಂಕ್ಷನ್ ಬಟ್ ಪೊರ್ತಾಂಡು ಪೂರಕ್ಲೆಗ್ಲ ಬಡವಲ ಶುರು ಆದಪ್ಪು. ಬಟ್ ಕೆಲವು ವಿಷಯ ಯಾನು ಪನೋಡು ಬಂದೆನ್ ಪೂರಕುಲು ಪಾತೆರ್ದಾಯಿ ಬೊಕ್ಕ ನಮ್ಮ ಊರ್ದ ವಿಷಯ, ನಮ್ಮ ಜಾತಿದ ವಿಷಯ, ಕೆಲವು ವಿಷಯ ಭಾರಿ ಇಂಪಾರ್ಟೆಂಟ್ ವಿಷಯ ಉಂಟು. ಬಟ್ ಸುರುಟು ಜಸ್ಟಿಸ್ ಸಂತೋಷ್ ಅರ್ನ ಇನಿ ಒಂಜಿ ಸನ್ಮಾನ ಕಾರ್ಯಕ್ರಮಕ್ಕೆ ಇಂಕೊಂಜಿ ಚಾನ್ಸ್ ಕೊರಿನ ಜಯಕೃಷ್ಣ ಶೆಟ್ಟಿ ಅರೇಗ್ಲ, ಜಗದೀಶ್ ಅರೇಗ್ಲ, ನಿತ್ಯಾನ ಸುರೂಟು ನಿತ್ಯಾನಂದನ ಸುರೂಟು ನಮಸ್ಕಾರ. ಬಟ್ ಬಾರಿ ಒಂಜಿ ತಮಾಷೆ ಅಂಡ ಇಟ್ಟ ಒಂಜಿ ಐನಾಜ್ ತಿಂಗಳು ದುಂಬು ಎಂಕ್ ಐನ್ ತಿಂಗಳು ದುಂಬು ಬ್ಯಾಂಗ್ಳೂರು ಗೋಲ್ಡ್ ಫಿಂಚ್ ಹೋಟೆಲ್ ತಿಕ್ಕಿಯರು. ಯಾನ್ ಲಿಫ್ಟ್ ಬಿದಾಯ ಬರ್ನಾಗ ಅಕುಲು ಪಿದಾಯಿ ಇತ್ತೇರು ತೂಯೇರು ಬಲ್ಲೆ ರೂಮ್ ಬಂಡೆ ಪ ಇಂಚ ಫಂಕ್ಷನ್ ಉಂಟು, ಜೂನ್ ಎನ್ಮ ತಾರೀಕು ಉಂಡು, ಇರು ಬರೋಡು. ಒಂದು ಮೇನು ಜಸ್ಟಿಸ್ ಸಂತೋಷ್ ಅರ್ನ ಪುದರ್ ಬಂಡೇರು. ಎಂಕ್ ಅರ್ನ ಪನ ಅರ್ನ ಸುಮಾರು ಒಂದು ಪೂರ ಓದಿದೆ, ನ್ಯೂಸುಡು ಟಿ ವಿಡ್ ಐಟ್ ಪೂರ ಓದಿದೆ. ನಿಜವಾದ ಪನ ಪನ ಎಂಕುಲು ಪೂರ ರಿಯಲ್ ಹೀರೋ, ಆರು ರಿಯಲ್ ಹೀರೋ ಪನ ಆತೊಂಜಿ ಮೂಜಿ ಇದು ಪಂಡೇರತೆ ಅರ್ನ ಪೂರ ಕೆಲವು ಪೂರ ಬೋಲ್ಡ್ ಡಿಸಿಷನ್ ಪೂರ ಏರೆಗ್ಲ ಆಪುಜಿ, ಬಾ ಬಾರಿ ಧೈರ್ಯ ಬೋಡಬೇಕು. ಅವಲ ಮೂಜಿ ಸಿ ಎಮ್ ನಾಗ್ಲೆಗ್ ಚಾರ್ಜ್ ಶೀಟ್ ಪಾಡ್ನ ಪಂಡ ಆತು ಆತ ವಿಷಯ ಬಾರಿ ಮಲ್ಲ ವಿಷಯ. ಬಟ್ ಅರೇನು ಏಪಾಗ್ಲ ಯಾನ್ ಪಿದಾಡ್ ಮನೆ ಏಪಲ ಪನ್ಪಿನಿ ಜಸ್ಟಿಸ್ ಸಂತೋಷ್ ಎನ್ನ ಊರ್ದ ಆರು ಆರು ಬಂದು ಪೂರ ಬನೊಂದೈತೆ. ಬಟ್ ಹಿಂಗೆ ತಿಕ್ಕುನೊಂಜಿ ಅವಕಾಶ ಇಜ್ಜಿ. ಪನ ಯಾನ್ ಪಿದಾಯಿ ತಿಕ್ಕುತ್ತಲ್ಲ ಎಂಕ್ ಪರಿಚಯ ಮಲ್ತದು ಒಂದು ಕೊರ್ಪಿನ ಏರ್ಲ ಇಜ್ಜೆರು, ಒಂಜಿ ಪರಿಚಯ ಮಲ್ತಿರಲ್ಲ ಆರು ಆತು ಸೀರಿಯಸ್ ಆದ್ ಏನಾನು ಉಂದು ಮಲ್ಪರ ಚಾನ್ಸ್ಲ ಉಪ್ಪು ಅಂಚೆನೆ ಯಾನ್ ಖಂಡಿತ ಬರೋಡು ಬಂದು ಹೆಂಗೆ ಪಂಡೇರು ಎಂಕ್ಲ ಒಂಜಿ ಸನ್ಮಾನ ಉಂಡು ಪಂಡೇರು. ಅವತ್ತು ಯಾನ್ ಸುರುಟು ಮನಸ್ಸಿನ ಅರೇನ್ ತಿಕ್ಕೊಡು ಅರೇನ್ ಮೀಟ್ ಮಲ್ಪೊಡು ಪಂದ್ ಆತೊಂಜಿ ನಮ್ಮ ಊರ್ದ ನಮ್ಮ ಊರ್ದ ಒಂಜಿ ಜನ ಆ ಆರು ಆತೊಂಜಿ ಸಾಧನೆ ಮಲ್ತಿದ್ದೇರು, ಆತೊಂಜಿ ನಿಜವಾದ ಒಂಜಿ ನ್ಯಾಯವಾದಿ ಆತೊಂಜಿ ಮ ಏರ್ಲ ಮಲ್ತಿದ್ದೇರು. ಆರು ಮಲ್ತಿನ ಒಂಜಿ ಧೈರ್ಯ ಎನ್ನ ಲೆಕ್ಕೊಡು ಯಾನ್ ಪುಟ್ಟಿದಿನ ಈತನಾಟ ತೂತೆ ಏರ್ಲ ಆತ ಧೈರ್ಯೋಡು ಒಂಜಿ ಜಜ್ಮೆಂಟ್ ಆವಡು ಒಂಜಿ ಪಾಸ್ ಮಲ್ಪುನ ಒಂಜಿ ಮಲ್ತ ಐಕೆ ಆರೇ ರಿಯಲ್ ಹೀರೋ. ಓಕೆ, ಐದು ಬೊಕ್ಕ ನಮ್ಮ ಜಯಕೃಷ್ಣ ಶೆಟ್ರು ಆರು ಪೋದು ಓಲಾ ಪೋದು ಕುಲ್ದೇರು. ಬಟ್ ಅರಿನ ಮನಸ್ಸು ಮೂಲೆ ಐತ ಆರು ಆತು ಬೊಬ್ಬ ಬಾಡಿಯರು, ಆತು ಒಂಜಿ ಆವೇಶಡು ಬೊಬ್ಬ ಬಾಡಿಯರು. ಪುನಃ ನಮ್ಮ ಊರು ಬೇಡ ನಮಕು ಬೇಡ, ನಮ್ಮ ಪೋಯಿ ಬೊಕ್ಕ ನಮ್ಮ ಜವಾನೇರು ಐಟ್ ಅಕ್ಲೇಗು ದಾದಾಲ ಆವಡು ಬಂದು ಆರು ಮಲ್ತ ಆರು ಪಾತ್ಯರ್ನ ಕೆಲವು ವಿಷಯ ಆರು ಆರು ಆತು ಗಟ್ಟಿಯಾದ ಅವೇನು ಸ್ಟ್ರೆಸ್ ಮಲ್ತಿ ನಿಜವಲ್ಲ ಆರಿಗು. ಬೊಕ ಈ ಪ್ರೋಗ್ರಾಮ್ ಇಂಚಿನ ಪ್ರೋಗ್ರಾಮ್ ಮಲ್ಪುನ ಅಗತ್ಯ ಇಜ್ಜರಿಗೆ ಅರ್ನ ಅಕ್ಲೆನ ಬಾಂಬೆದ ಅಕ್ಲೆನ ಪೂರ ಸುಮಾರು ಪೂರ ಅಕ್ಲೆ ಮಲ್ತನ ಅಕ್ಲೆ ಪಬ್ಲಿಸಿಟಿ ಬರ್ಪುಂಡು, ಕಾಸ್ಲ ಬರ್ಪುಂಡು, ಪೂರ ಬರ್ಪುಂಡು. ಬಟ್ ಆರ್ ಆತ್ ಒಂಜಿ ಒಂಜಿ ಟೈಮ್ ದೆತ್ತದು ಒಂಜಿ ಪ್ಲ್ಯಾನ್ ಮಲ್ತದು ಮಲ್ತೆ ಕರೆಗೆ ನಾನು ನಮಸ್ಕಾರ. ಇರ್ ಇರ್ನಂಚಿನಕುಲು ಸುಮಾರು ಜನಕುಲು ನನ್ನ ಭವಿಷ್ಯತ್ತೋಡು ನಮ್ಮ ಊರು ಪನ ನಮ್ಮ ಊರು ರೈಸೋಡು ನಮ್ಮ ಊರು ಅವು ಮಲ್ಪೋಡು ಉಂದು ಮಲ್ಪೋಡು ಪನ್ಪೇರು ಎಂಚ ಮಲ್ಪುನು ಅಂಚಿನಕುಲು ಬೋಡು ಅಂಚಿನಕುಲು ಇತ್ತನೇ ಆಪುಂಡು. ಇದೇ ಬೋದ ಆತ್ ಮಲ್ತಿದ್ದೇರು ನಮ್ಮ ಊರ್ದಕುಲು ಮನ್ಪಂದ ಉಲ್ದೇರು ದಾದ ಮಲ್ಪೋಡು. ಬೊಕ್ಕ ನಿಜವಾದ ನೆಕ್ಸ್ಟ್ ಪನ್ನ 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 ಇತ್ತೆ ಕಿಶೋರ್ ಆರ್ ಪಾತೇರಿಯರ್ ಬಾರಿ ಪೊರ್ಲು ಪನ ಆರು ಅಂತ ಬಿಸ್ನೆಸ್ ಆ್ಯಂಗಲ್ಡ್ ಪೋಯರು. ಬಟ್ ಅರೆಗ್ ಸುಮಾರು ಚಾನ್ಸ್ ಉಂಡು ಪನ್ನ ಅದಾನಿ ಗ್ರೂಪ್ ಉಂಡು ಅಂಚನೆ ನಮ್ಮ ಪೂರ ಒಂಜಿ ಪ್ರೆಷರ್ ಪಾಡ್ದು ಅರೆಗ್ ಪೂರ ಕೆಲವು ವಿಷಯ ಪೂರ ಪಂಡ ಕೆಲವು ಅಟ್ಲೀಸ್ಟ್ ಒಂಜಿ ನೂದು ಪಂಡ ಐಟ್ ಒಂಜಿ ಇರುವತ್ತೈದು ಆಂಡ್ಲ ಒಂಜಿ ಯಾ ಒಂಜಿ ಐ ಒಂಜಿ ಐವ ಆಂಡ್ಲ ಕೆಲವು ವಿಷಯ ಪೂರ ಆಪಿನ ಚಾನ್ಸಸ್ ಉಂಡು. ಸೊ ಇಂಚ ಪೂರ ಎಂಕ್ ಇನಿ ತಿಕ್ಕೆರೆ ಪೂರ ಪಾತೆರೆ ಪೂರ ಸುಮಾರು ಜನಕ್ಲು ಪೂರ ಇನಿ ಪೂರ ಎಂಕ್ ಪರಿಚಯ ಕ್ಯಾಪ್ಟನ್ ಗಣೇಶ್ ಐವನ್ ರೀತಿಯರು ಕೋಟ ಶ್ರೀನಿವಾಸ್ ಸರ್ ಆರು ಎಂಕ್ ಏಪಲ ತಿಕ್ಕುವೆರ್ ಎಂಕ್. ಸೊ ಇನಿ ಒಂದು ಒಂದು ಎಂಕ್ ತಿಕ್ಕೆರ್ಲ ಒಂಜಿ ಬಾರಿ ಮಲ್ಲ ಒಂಜಿ ವಿಷಯ ಉಂಡು. ಆ್ಯಕ್ಚುಲಿ ಐನ್ ತಿಂಗಳು ಪಂಡಿತ್ತೇರು ಯಾನ್ ಡೇಟ್ ಬ್ಲಾಕ್ ಮಲ್ತೆ ಐಟ್ರ ಬೊಕ್ಕ ಮಕ್ಳಿನ ಸುದ್ದಿ ಹೆಜ್ಜಿ ಯಾನೇನೆ ಒಂದು ರೆಗ್ಯುಲರ್ ಫಂಕ್ಷನ್ ಪನ್ಪೇರು ತಿಕ್ಲ ಇರ್ ಬರೋಡು ಅಂಚ ಮಲ್ಪ ಇಂಚ ಮಲ್ಪ ಅಂತ ಅವು ಏನು ಯಾನ್ ಬೊಕ್ಕ ಮುರಾನಿಲ ಒಂಜಿ ಮೂಜಿ ದಿನ ಮುಟ್ಟಲ ಇಜ್ಜಿ. ಬಟ್ ಬೇರೆ ನಿತ್ಯಾನಂದ್ ಬತ್ತಿ ಅನ್ನ cousin Pramod Chandra S D C bank ಅರಡ manager ಅರಡ touch ಉಲ್ಲೇರಿಗೆ ಅವು ಹೆಂಗೆ ಗೊತ್ತಿಜ್ಜಿ ಎಂಕ್ ಹೆಂಗೆ ನಾವು ಒಂಜಿ ನಾಲ್ಕು ದಿನದ ಮೇಲೆ ಪ್ರಮೋದ್ ಫೋನ್ ಮಲ್ತಿ ಬರೋದಿಲ್ಲ ರತೆ ಒಂದು ಫಂಕ್ಷನ್ ಉಂಟು ಬಂಡೆ ಆ ಮಂಡೆ ಬರೋದು ಇಲ್ಲ ಈತಿನಾಟ ಏರ್ಲ ಹೆಂಗೆ ಫೋನ್ ಮಲ್ತಿಜ್ಜರು ಮಂಡೆ ಅವೆಂಚ ಬಂಡೆ ಹೆಂಗೆ ಗೊತ್ತಿಜ್ಜಿ ಬಂಡೆ ಬೊಕ ಬುಡಿಯೆ ಬನ್ನಾಗ ಫೋನ್ ಮಲ್ಪಂದೆ ಎಂಚ ಬರ್ಪಿನಿ ನಾನು ಇದೇ ಬತ್ತ ಒಂದು ಬೊಕ್ಕ ಏನು ಬರುತ್ತೆ ಅಕುಲು ಅಂಜೆ ಬತ್ತಿಜೆ. ಬೊಕ್ಕ ಆ ಕೋಡೆ ಕೋಡೆ ಯಾನು ಛತ್ತೀಸ್ಗಢ ಯಾನ್ ಒಂಜಿ ಪ್ರೋಗ್ರಾಮ್ ಬೋದಿತ್ತೆ ಒಂಜಿ ಡಿ ಡಿವೋಷನಲ್ ಪ್ರೋಗ್ರಾಮ್ ಬೋದಿತ್ತೆ. ಕಿಶನ್ ರೆಡ್ಡಿ ಅಕ್ಲು ಬತ್ತಿತ್ತಾರೆ ಪಾಲಿಟಿಕ್ಸ್ ಇಟ್ಯಾನ್ ಇಜ್ಜೆ ಅಕ್ಲು ದೇವರನ ಹಿಂದೂಯಿಸಮ್ ನೆಕ್ ಬಂದು ಲೆತ್ತಿತ್ತಾರೆ ಅಂಚೆ ಏನ್ ಬೋದಿತ್ತಾನೆ. ಅಪ್ಪ ಲಾಸ್ಟ್ ಒಂಜಿ ಟ್ರೈ ಮಲ್ಪುಗ ಬಂದು ರಾಯಪುರ ಏರ್ಪೋರ್ಟುಡು ಎನ್ನ ದೋಸ್ತಿ ಹೀರೋ ವಿನೋದ್ ಆಲ್ವಾ ಉಲ್ಲೇರು ಅಕ್ಕುಲು ಮುರಾನಿ ಬತ್ತುಪ್ನಾಗ ಈ ವಿನೋದನ ಪುದಾರ್ ಬಂಡೇರು ವಿನೋದ್ ಎಂಕ್ಲೆ ಗೊತ್ತು ವಿನೋದ್ ಎಂಕ್ಲೆ ದೋಸ್ತಿ ಬಂಡೇರು. ನಾನು ವಿನೋದ್ ಏನ್ಗ ಬಂದು ಯಾನು ಫೋನ್ ಮಲ್ತೆ ಫೋನ್ ಮಲ್ತದ್ದು ವಿನೋದ್ ಇಂಚೆ ಪೂರ ಪ ಕೇಂದಿತ್ತಾರೆ ಮಾರ್ರೆ ಯಾನ್ ಜೂನ್ ಏಯ್ತ್ ಬಂದು ಯಾನ್ ಶೂಟಿಂಗ್ ಎಲ್ಲ ಬ್ಲಾಕ್ ಮಲ್ತದೆ ಯಾನ್ ಬೊಕ ಕೂಡ ಬಯ್ಯಾಗ ಪೋಡು ಟಿಕೆಟ್ ಪೂರ ಪಾಡ್ದಾಂಡು ಹೋಟೆಲ್ದ ಅವು ಪೂರ ಆಂಡ್ ವಿಲವರೆ ಆತನ್ ಬಟ್ ಅಕ್ಲೆನ ಫೋನ್ ಬೈಜಿ ಯಾನ್ ಪೋಡ ಬೊರ್ಚ ಬಂದು ಅದು ಎಂಕ ಅವು ಕಡಪ್ಲೆ ಬಂಡೇರು ಯಾನ್ ಇನ್ವಿಟೇಷನ್ ಕಡಪೆ ಕಡಪೆ ಒಂಜಿ ಅರ್ಧ ಗಂಟೆದಲ್ಲಿ ಫೋನ್ ಬತ್ತನು ಇಜ್ಜಿ ಯಾನ್ ಪಂಡೆ ಅಕುಲು ಬರ್ಪೇರು ಇರೇಗ ರಿಸೀವ್ ಮಲ್ಪೇರು ಪೂರ ಉಂಡು ಪ್ರೋಗ್ರಾಮ್ ಉಂಡು ಬಂಡೇರು. ಅಂಚನೆ ಇಟ್ಟು ವಿನೋದ್ ನಮಸ್ಕಾರ. ಇಜ್ಜನ ವಿನೋದ್ ಜನ ಈ ಪ್ರೋಗ್ರಾಮ್ ಇಜ್ಜಿ ಯಾರು ಫೋನ್ ಮಲ್ತಿ ನಾನು ಲಿಂಕ್ ಮಲ್ತಿದ್ದ ಯಾನ್ ಸೀದಾ ಪೂರ ಹೈದರಾಬಾದ್ ಬೋದುಪ್ಪೆ. ಸೊ ಇನಿ ಈತ ಒಂಜಿ ಪೊರ್ಲು ಸುಮಾರು ಜನಕ್ಕುಲು ಪಾತೇರಿಯರು. ಆ್ಯಂಡ್ ಮೇಯ್ನ್ ನಮ್ಮ ಜಾರ್ಜ್ ಫರ್ನಾಂಡಸ್ ಉಲ್ಲಿರುತ್ತೆ ಆರು ಆರ್ಲೈನ್ ಅಮ್ಮೇರ್ಲ ಅಕುಲು ಕಾಲೇಜ್ಡ್ ಕ್ಲಾಸ್ಮೇಟ್ಸ್ ಸೆಂಟ್ ಅಲೋಷಿಯಸ್ಡ್ ಯಾರ್ಲ ಸೆಂಟ್ ಅಲೋಷಿಯಸ್ಲ ಕಲ್ತದೆ. ಬೊಕ ಯಾನ್ ಒಂಜಿ ಒಂಜಿ ಟ ಒಂಜಿ ಟೈಮ್ಡ್ ಯಾನ್ ಬಿ ಜೆ ಪಿ ಪಿ ನೆಟ್ ಇತ್ತೆ ಪನ್ನಗ ಚಂದ್ರಬಾಬು ನಾಯ್ಡು ಎಲ್ಲ ವಾಜಪೇಯಿ ಎಲ್ಲ ಅಕಲ್ ಒಟ್ಟಿಗೆ ಒಪ್ಪನಾಗ ಆ ಟೈಮ್ ಯಾನ್ ಕ್ಯಾನ್ವಸಿಂಗ್ ಪೂರ ಬೋದಿತ್ತೆ. ಅಪ್ಪಗ ನಕ್ಸಲಿಸಮ್, ಫ್ಯಾಕ್ಷನಿಸಮ್, ಟೆರರಿಸಮ್ ಪೂರ ಇತ್ತಂಡು, ಬಾಂಬ್ ಬ್ಲಾಸ್ಟ್ ಇತ್ತಂಡು, ಪೂರ ಇತ್ತಂಡು. ಐಟ್ಲ ಪೂರ ಎಂಕುಲು ಪ್ರಚಾರ ಪೂರ ಮಲ್ತದು. ಯಾನ್ ಅಪಗ ಜಾರ್ಜ್ ಫರ್ನಾಂಡಿಸ್ ನಮ್ಮ ಊರ್ದ ಜನ ಪೋಯಿ ತಿಕ್ಕ ಒಂದು ಡೆಲ್ಲಿಗೆ ಪೋದು ಅವಳು ಆರ್ನ ಇಲ್ಲ ಬೋದಿತ್ತೆ ಅಪಾಯಿಂಟ್ಮೆಂಟ್ ಕೇರ್. ಅಪಗ ಅಜಿತ್ ಶೆಟ್ಟಿ ಬಂದೇರ ಇತ್ತೇರು, ಅರ್ನ ಅಜಿತ್ ಏರ ಇತ್ತೇರು ಶೆಟ್ಟಿ, ಅನಿಲ್ ಶೆಟ್ಟಿ, ಅನಿಲ್ ಶೆಟ್ಟಿ, ಅನಿಲ್ ಹೆಗಡೆ, ಸಾರಿ ಅನಿಲ್ ಹೆಗಡೆ. ಆ ಆರಡಕ್ಕೆ ಅಂದ ಏನು ಪೋಯೆ. ಅಪ್ಪ ಅಪ್ಪ ಸುಮಾರು ಬಿಸಿ ಇತ್ತೇರು. ಉಲೈ ಪೋಯೆ. ಉಲೈ ಪೋನಾಗ ಒರಿಯ ಉಲೈ ಪೋಯೆ, ಏರ್ಲ ಇತ್ತಿಜೇರು. ಒಂಜಿ ಜನ ಪೈಜಾಮ ಜುಬ್ಬ ಪಾಡೊಂದು ಕುಲೊಂದೇರು. ಯಾನು ಅಂಚಿ ಇಂಚಿ ಕುಲೊಂದು ಅಂಚಿ ಇಂಚಿ ತೂವೊಂದಿತ್ತೆ. ಆರು ಏನನ್ ತೂಯೇರು, ಯಾನ್ ಅರೇನ್ ತೂಯೆ. ಬೊಕ ಆರು ನಿಮಿಷ ಓದೊಂದಿತ್ತೇರು. ಬೊಕ್ಕ ಕೂಡ ಎಂಕ್ ಡೌಟ್ ಇತ್ತು ಪನ ಫೋಟೋ ತೂತೆ, ಬಟ್ ಫೋಟೋಕ್ಲ ಆರ್ನ ರಿಯಲ್ ಕೊಂತ ಡಿಫರೆನ್ಸ್ ಇತ್ತು. ಅಪ್ಪಗ ಅವ್ರು ಲೆತ್ತೇರು, ಲೆತ್ತದು ಹಿಂದಿಡು ಕೇಂಡೇರು, ಕ್ಯಾ ಹೋನಾ ಮುಜೆ ಜಾರ್ಜ್ ಫರ್ನಾಂಡಿಸ್ ಮಿಲ್ನಾ ಹೈ ಬಂದು. ಮೈ ಜಾರ್ಜ್ ಫರ್ನಾಂಡಿಸ್ ಬಂಡೇರು. ಎಂಕ್ ಡೌಟ್ ಅಂಡ್ ಪುನಃ ಆತ ಸಿಂಪಲ್ ಅದು ಇತ್ತೇರು. ಆರೊಂದು ಡಿಫೆನ್ಸ್ ಮಿನಿಸ್ಟರ್ ಅದು ಅರೆ ಒಂಜಿ ಬಿಲ್ಡಪ್ ಇತ್ತದಕುಲು ಪೂರ ಬಿಲ್ಡಪ್ ತೋಡಿರು. ಪೊಲೀಸ್ ದ ಬಂದೋಬಸ್ತ್, ಸ್ಟೆನ್ ಗನ್, ಮೆಷಿನ್ ಗನ್ ಪೂರ ಬಾಡೊಂದು ಪೂರ ದಾಲೇಜಿ ಆರು ಆತ್ ಕಾಮದ ಇತ್ತೇರು. ಬೊಕ್ಕ ಯಾನ್ ಅರನ ಆಶೀರ್ವಾದ ಎತ್ತೊಂದು ಯಾನ್ ಇಂಚ ಕ್ಯಾನ್ವಸಿಂಗ್ ಬತ್ತಿತ್ತೆ ಬಿ ಜೆ ಪಿದ ಅಂಚೆಂಚ ಪಂಡೆ ನಮ್ಮೂರ್ದ ತುಳುಟು ಪೂರ ಪಾತೇರು. ಬೊಕ್ಕ ಭಾರಿ ಖುಷಿ ಆಂಡ್ ಕುಲ್ಲೇರು ಪಾತೇರು ಕಾಂಡ್. ಬೊಕ್ಕ ಅರ್ನ ಪೂರ ಬ್ಯಾಕ್ಗ್ರೌಂಡ್ ಪೂರ ಅಪಗ ಹಿಂಗೆ ಪೂರ ಗೊತ್ತು ನಾರು ಏತ್ ಕಷ್ಟ ಬೈದೇರು. ಆರ್ ಎಮರ್ಜೆನ್ಸಿ ಟೈಮ್ ಪೂರ ಏತ್ ಪೂರ ಅರ್ನ ಪೂರ ಪ್ರಾಬ್ಲಮ್ ಇತ್ತುಂಡು. ಎಮರ್ಜೆನ್ಸಿ ಟೈಮ್ ಇಡ್ಲ ಆರು ಚೆನ್ನೈಗೆ ಬತ್ತುಪ್ನಾಗ ಎನ್ನ ಬೊಡೆದಿನ ಅಜ್ಜರ್ ಇತ್ತೇರು. ಅಕ್ಲೆ ಪೂರ ಅವಳು ಅಂತೆ ದೆಂಗದುಗೊಳ್ರೆ ಪೂರ ಕೆಲವು ಪೂರ ಜಾಗ ಪೂರ ಕುರ್ದಿತ್ತೇರು. ಓಲೋಪಾಡು ಇನಿ ಒಂಜಿ ಡಿಫೆನ್ಸ್ ಡಿಫೆನ್ಸ್ ಮಿನಿಸ್ಟರ್ ಆದಾರ್ ಈತ್ ಪುದಾರ್ ಬೇಜಾರು, ಎಂಕ್ ಒಂಜೇ ಬೇಜಾರು. ಆತ್ ಮಲ್ಲ ಜನ ಆತ್ ಪೂರ ಮಲ್ತದೇರು. ನಮ್ಮ ಊರುಡು ಅರೆಗೆ ಒಂಜಿ ಸ್ಟ್ಯಾಚ್ಯೂ ಆವಡು, ಒಂಜಿ ಮಾರ್ಗದ ಪುದಾರ್ ಆವಡು, ಒಂಜಿ ಏರಿಯಾದ ಪುದಾರ್ ಆವಡು, ಅವಾಂಡ್ಲ ಉಂಡ ಇಜ್ಜಿ. ಮಲ್ಪೊಡು ನಮ್ಮ ಮಲ್ಪೊಡು. ನೆಕ್ಸ್ಟ್ ಜನರೇಷನ್ ಇನ್ಸ್ಪಿರೇಷನ್ ಏರ್ ಕೊರ್ಪಿನಿ? ನೆಕ್ಸ್ಟ್ ಜನರೇಷನ್ ಇಂಚಿನ ಜನ ನಮ್ಮ ಊರ್ದ ಜನ ಈತೊಂಜಿ ಸಾಧನೆ ಮಲ್ತಿದ್ದೇರು ಪನ್ನ ಪನ್ನಾಗ ಜಾರ್ಜ್ ಫರ್ನಾಂಡಿಸ್ ಪನ್ನಾಗ ಕೆಲವರು ಎನ್ನುವೇರು ಅಕ್ಲು ನಾರ್ತದಕ್ಕುಲು ಬಂದು ನಮ್ಮ ಊರ್ದಕ್ಕುಲು ನಮ್ಮ ಮಲ್ಪೋಡು ಅರ್ನ ಪುದಾರ್ ಪನ್ನ ಆ ರಾತ್ ಸಾಧನೆ ಮಲ್ತಿದ್ದೇರು. ಒಂಜಿ ಡಿಫೆನ್ಸ್ ಮಿನಿಸ್ಟರ್ ಪನ್ನ ಒಂಜಿ ಆತ ಈಸಿ ಮ್ಯಾಟ್ರ್ ಅತ್ತು. ಅಂಚಿನ ಪೂರ ನಮ್ಮವೇನು ಪೂರ ಬುಡ್ತ. ಬೊಕ್ಕ ಈತ ಸುಮಾರು ಈತ ನಮ್ಮ ಸುಮಾರು ವಿಷಯ ಪಾತೇರಿಯ ಸುಮಾರು ಚರ್ಚಾ ಪೂರ ಆಂಡ್. ಪಾಲಿಟಿಕ್ಸ್ ಪೂರ ಪಾತೇರ್ನಾಗ ನಮ್ಮ ಪಾಲಿಟಿಕ್ಸ್ ಹಾಲ್ ಮಲ್ಪು, ನಮ್ಮನೆ ಹಾಲ್ ಮಲ್ಪುನು. ಪಾಲಿಟಿಕ್ಸ್ ಸಮ ಉಂಡು. ಪಾಲಿಟಿಕ್ಸ್ ದಾಖಲೆ ಕಾಸು ಕೊರ್ದು ಕರಪ್ಷನ್, ಕಲೆಕ್ಷನ್, ಕನ್ಫ್ಯೂಷನ್ ಮಲ್ಪು ನಮ್ಮನೆ. ನಮ್ಮ ಕೈಟ್ ಪೂರ ಉಂಡು. ನಮ್ಮ ಚೇಂಜ್ ಮಲ್ತನ ಪೂರ ಚೇಂಜ್ ಆಪುಂಡು. ಯಾರು ಉದಾಹರಣೆ ಪನ್ಪೆ, ಇದು ತುಲೆ ತಮಿಳ್ನಾಡು ಜಲ್ಲಿಕಟ್ಟು ಬಂದು ಒಂಜಿ ಇತ್ತುಂಡು, ಬುಲ್ ಫೈಟ್ ಇತ್ತುಂಡು. ಅವು ಭಾರಿ ಡೇಂಜರಸ್ ಸ್ಪೋರ್ಟು. ಅಲ್ತ ಜನಕ್ಲೆ ದಾದ ಪಂಡೇರು ಸುಪ್ರೀಂ ಕೋರ್ಟ್ ಏನು ಮಾಡ್ತಾರೆ ಪನ್ನಾಗ ಜಲ್ಲಿಕಟ್ಟು ಅವೇನು ಬ್ಯಾನ್ ಮಲ್ಪೋಡು, ಅವು ಪನ್ನಾಗ ಹ್ಯೂಮನ್ ಲೈಫ್ಗೆ ಭಾರಿ ರಿಸ್ಕ್ ಬಂದು ಬಂಡೇರು. ಅಕುಲು ಬಂಡೇರು ಎಂಕ್ಲೆನ ಸೆಂಟಿಮೆಂಟ್ ಅವು ಅವು ಉಪ್ಪೋಡು ಬಂಡೇರು. ಆ ಪೂಜೆ ಬಂಡೇರು. ಜನಕುಲ್ಲ ಜವನೆಲ್ಲ ದಾದ ಮಲ್ತೀನಿ, ಇಡೀ ಬಾಯ್ಕಾಟ್ ಮಲ್ತೀರು. ಸ್ಕೂಲ್ ಬಾಯ್ಕಾಟ್ ಮಲ್ತೀರು, ಕಾಲೇಜ್ ಬಾಯ್ಕಾಟ್ ಮಲ್ತೀರು, ಆಫೀಸ್ ಬಾಯ್ಕಾಟ್ ಮಲ್ತೀರು, ಟ್ರಾನ್ಸ್ಪೋರ್ಟ್ ಬಾಯ್ಕಾಟ್ ಮಲ್ತೀರು. ಒಂಜಿ ದಿನ ಆಯ್ತು, ರಡ್ಡು ದಿನ ಆಯ್ತು, ಮೂ ಪತ್ತೊಂಜಿ ಪದಿನಾರು ದಿನ ಬಾಯ್ಕಾಟ್ ಮಲ್ತು ಪೂರ ಬತ್ತು ಬೀಚ್ ಬತ್ತು ಕುಲ್ದೀನಿ.
ಆರ್ಡರ್ನ ರಿವರ್ಸ್ ಮಲ್ತೇರು, ಸುಪ್ರೀಂ ಕೋರ್ಟ್ ಆರ್ಡರ್ನ ರಿವರ್ಸ್ ಮಲ್ತೇರು, ಆರ್ಡರ್ ರಿವರ್ಸ್ ಮಲ್ತದ್ದು ಬುಲ್ ಫೈಟ್ನ ಬಿಡ್ತೇರು. ಅಂಚನೆ ಉದಾಹರಣೆ ಬರ್ನಿ, ನಮ್ಮ ಕೈಟು ಉಂಡು ನಮ್ಮ ಅವೇನು ಕೊನ್ಪೋರೆ. ಬೊಕ ಲೇಟೆಸ್ಟ್ ಪೂರ ಗೊತ್ತು ನಿಕ್ಲೆಗ್ ಡ್ರಗ್ಸ್ದ ವಿಷಯ ಭಾರಿ ಒಂದು ಅವದಿತ್ತುಂಡು. ಎಂಗ್ಲೆ ಪೂರ ಸುಮಾರು ಪನಗ ಪದ ನಿಕುಲು ಪದ ಪಿಕ್ಚರೈಸ್ ಮಲ್ಪ್ಲೆ ಅವು ಮಲ್ಪ್ಲೆ ಮಂಡೇರು. ಯಾವ ಮಂಡೆ ತುಲೆ ಅವು ಪೂರ ಮಲ್ತದ್ದು ಅಕ್ಲು ಪೂರ ಚೇಂಜ್ ಆಪನಿಜ್ಜಿ. ಎಂಗೊಂಜಿ ಅವಕಾಶ ಇತ್ತು ನಾವು ಕೊರಲೆ ಯಾನಂತ ಪಾತೆರು ಅಂದ್ ಪಂಡೆ. ಕಾಲೇಜ್ ಒಂಜಿ ಕಾಲೇಜಿಗೆ ಪೋಯೆ, ಸುಮಾರು ಜೋಕ್ಲು ಜವಾನ ಇರ್ತೀರು. ಯಾವ ಮಂಡೆ ತುಲೆ ಯಾನ್ ಬೈದೀನಿ ಡ್ರಗ್ಸ್ದ ವಿಷಯ ಪಾತೆರ್ರೆ. ಯಾನ್ ಪನ್ಪಿನಂತೆ ಕೇಳಲೆ ಬೊಕ್ಕ ನಿಕ್ಲೆನ ಖುಷಿ ಪಂಡೆ. ನಿಕುಲು ಡ್ರಗ್ಸ್ ದೆತ್ತೊಂದು ಉಲ್ಲಾರು, ಮೆಡಿಕಲ್ ಡ್ರಗ್ಸ್ ದೆತ್ತೊಂಡ ದಾದಾಪುಂಡು ಪಣ್ಣಾಗ ನಿಕ್ಲೆನ ದೇವರು ಕೊಡ್ತೇನ ನಿಕ್ಲೆನ ಅಪ್ಪೆ ಕೊಡ್ತೇನ ಒಂಜಿ ರೂಪ ಒಂಜಿ ಪೋಪುಂಡು. ಐದು ಬೊಕ್ಕ ನಿಕ್ಲೆನ ಕುಟುಂಬದ ಪುದಾರ್, ನಿಕ್ಲೆನ ಜಾತಿದ ಪುದಾರ್ ಪೊಲೀಸರು ಬತ್ತದು ಟಿ ವಿಡ್ ಬತ್ತದು ನಿಕ್ಲೆನ ಬಾರಿ ಬೊಕ್ಕ ಪೋಪುಂಡು. ಇಲ್ಲಾಡ ಒಂಜಿ ಪೊನ್ನುಗು ಮದ್ಮೆ ಆಪಿನ ಒಂಜಿ ಅವಕಾಶ ಉಪ್ಪುಂಡು, ಆ ಅವಕಾಶ ಎಲ್ಲ ಪೋಪುಂಡು. ಪಂಡ ನಿನ್ನ ಮೆಗ್ದಿ ಆವಡು ನಿನ್ನ ಅಕ್ಕ ಆವಡು ಪೋಪುಂಡು. ಅಂಚೆ ನಿಕ್ಲೆ ಬೋಡ ಇಜ್ಜಿ ನಿಕ್ಲು ಅವೇನು ಬುಡ್ದು ನಿಕ್ಲೆನ ಅಪ್ಪೆಮ್ಮ ಈತ ಕಷ್ಟ ಬರ್ತದೆ, ಈತ ವರ್ಷೋಡು ಸಾಂಕ ದಿನ ನಿಕ್ಲೆ ಎಡ್ಡೆ ಎಜುಕೇಷನ್ ಕೊರ್ದು ನಿಕ್ಲೆ ಎಡ್ಡೆ ಕುಂಟು ಕೊರ್ದು ನಿಕ್ಲೆ ಎಡ್ಡೆ ಒಣಸ್ ಪೂರ ಕೊಡ್ತೀನ ಅಪ್ಪೆಮ್ಮನ ಅಕ್ಲೆನ ಪುದಾರ ನಿಕ್ಲೆನ ಉಂದು ಮಲ್ಪುರ. ಅಪ್ಪೆಮ್ಮ ಆತ ಓದು ಕಷ್ಟ ಬರ್ತದೆ ಅಕ್ಲೆ ಒಂಜಿ ಪುದಾರ ಬೈದ ಅವೇನು ನಿಕ್ಲು ಕಾಪಾಡ್ದು ಕೊರ್ಪಾರ ಇಜ್ಜನ ದೆಪ್ಪುವಾರ ಅವು ನಿಕ್ಲೆನ ಖುಷಿ. ನಿಕ್ಲೆನ ಜೀವ ನಿಕ್ಲೆನ ಒಂದು ಎಂಚಲ ಹಾಲಾಪುಂಡು ಅವು ಬುಡ್ಲೆ. ಇಲ್ಲಾಡು ಉಪ್ಪುನ ಒಂಜಿ ಮದ್ಮೆ ಆಪಿನ ಒಂಜಿ ಪೊನ್ನನ ಜೀವನ ದಾಯ ದೆಪ್ಪು ನಿಕ್ಲು. ಅಂಚನೆ ನಿಕುಲು ನಿಕ್ಲೆನ ಖುಷಿ ಯಾನ್ ದಾಲ ನೆಕ್ ಒಂಜಿ ಪದ ಪನ್ಪಿನ ಸ್ಟೇಟ್ಮೆಂಟ್ ಪನ್ಪಿನ ದಾಲಜ್ಜಿ ಅಂಚನೆ ನಿಕ್ಲೆನ ಖುಷಿ ಪಂದ್ ಯಾನ್ ಕೈ ಮುಗಿದು ಪೋಯೆ. ಯಾನ್ ಕೂಡ ಪ್ರಿನ್ಸಿಪಲ್ ಆಫೀಸ್ ಬಂದಾಗ ಪಿದೆ ಒಂಜಿ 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 ಸಾರ ಸ್ಟೂಡೆಂಟ್ ಬತ್ತು ವೆಯ್ಟ್ ಮಲ್ತೊಂದು ಉಲ್ಲೇರು. ಪ್ಯೂನ್ ಬತ್ತು ಪಂಡೆ ಪಿದೆ ಸ್ಟೂಡೆಂಟ್ಸ್ ವೆಯ್ಟ್ ಮಲ್ತೊಂದು ಉಲ್ಲೇರು ಬಂದು ದಾಯ ಬೇರೆ ತೂವರ್ ಬಂದು ಯಾನೇನೇ ನಾನು ಹಾಕುವಾರ ದಾದ ಮಲ್ಪೇರು ಬಂದು ಯಾನ್ ಪೋಡಿಯೆ ಪಿದೆ ಬತ್ತಿ ಕೂಡ ಹಾಕಲು ಪೂರ ಕೈ ಮುಗ್ಗಿದು. ಈ ಭಾರಿ ಮಲ್ಲ ಒಂಜಿ ವಿಷಯ ಪಂಡ ಇನಿ ಎಂಕ್ಲೆಗ್ ಒಂಜಿ ಇಡೀ ಚೇಂಜ್ ಕನ್ಬೈದಾರು ಪನ್ನ ಎಂಕ್ಲೆ ಅಪ್ಪಮ್ಮ ಈತ್ ಕಷ್ಟಪತ್ತೆ ಎಂಕ್ಲೆ ಸಾಂಕದಿರು ರೈಟ್ ಮಿಡಲ್ ಕ್ಲಾಸ್ ಉಲ್ಲೇರು, ಲೋವರ್ ಮಿಡಲ್ ಕ್ಲಾಸ್ ಉಲ್ಲೇರು, ಈವನ್ ಅಪ್ಪರ್ ಕ್ಲಾಸ್లో ಉಲ್ಲೇರು. ಪೂರ ಅಕ್ಲು ಬತ್ತು ಎಂಕ್ ಪಂಡೇರು ಯಾನ್ ಪಂಡೆ ತುಲೆ ಎಂಕ್ ದಾಲ ನೆಟ್ ಒಂಜಿ ಒಂಜಿ ರೂಪಾಯಿ ಬೆನಿಫಿಟ್ ಇಜ್ಜಿ ನಿಕುಲು ಪೂರ ಎಡ್ಡೆ ಪೋಡು ಬಂದು ಯಾನು ಒಂದು ಪಂಡಿನಿ ಅಂಚನೆ ನಿಕುಲು ಮಲ್ತನ ಮಲ್ಪ್ಲೆ ಜನ ನಿಕುಲು ಬುಡ್ಲೆ ನಿಕ್ಲೆನ ಆರೋಗ್ಯ ಪರ್ಪಿನ ಇತ್ತಂಡ ಪರ್ಂಡ ಲಿವರ್ ಕಟ್ ಮಲ್ತಂದ ಲಿವರ್ ಗ್ರೋ ಆಪುಂಡು. ಬಟ್ ಡ್ರಗ್ಸ್ ಹೊರ ದೆತ್ತೊಂಡ ಬ್ರೈನ್ ಪೋಪುಂಡು. ಬೊಕ ಏರೇನು ಕೆರ್ಪೇರು ನಿಕುಲು ಅಪ್ಪಮ್ಮನ ಕೆರ್ಪೇರ ನಿಕ್ಲೆನ ಫ್ರೆಂಡನ್ ಕೆರ್ಪೇರ ಬಂದು ಗೊತ್ತಾಪ ಆತ ಡೇಂಜರಸ್ ಅವು. ಅಂಚನೆ ಅವೇನು ಮಾತ್ರ ಮಲ್ಪೋಚಿ ಬಂದು ಪಂಡೆ ಅಕ್ಲು ಪೂರ ಚೇಂಜ್ ಅಂಚ ನಮ್ಮ ನಮ್ಮ ಕೈಟೆ ನಮ್ಮ ಪೂರ ಚೇಂಜ್ ಮಲ್ಪುನ ಪೂರ ಉಂಡು. ನಮ್ಮ ಕೆಲವು ಪೂರ ನಮ್ಮ ಸ್ಟ್ರಾಂಗ್ ಅದು ಪನೋಡು ಅವು ಆಪುಜಿ ಬಂದು ಪನೋಡು ಆಟೋಮೆಟಿಕ್ ಪಾಲಿಟಿಕ್ಸ್ ಪೂರ ಚೇಂಜ್ ಬರ್ಪುಂಡು ಎಡ್ಡ ಬರೋಡಿತ್ತೆ. ಯಾನ್ ಫಾರಿನ್ ಕಂಟ್ರಿ ಪೂರ ಪೋಪೆ ರಾತ್ರಿ ಒಂಜಿ ಗಂಟೆ ಎರಡು ಗಂಟೆ ಮೂಜಿ ಗಂಟೆ ಪೋನಾಗ ಪೊಂಜೋಲು ಕೆಲಸ ಪೋಪಿನ ಪೊಂಜೋಲು ನೈಟ್ ಶಿಫ್ಟ್ ಪೋಂದು ಪೋಪೇರು. ಸ್ವಿಟ್ಜರ್ಲ್ಯಾಂಡ್ ಪೋನಾಗ ಯಾನು ಏಳು ದಿನ ಸ್ವಿಟ್ಜರ್ಲ್ಯಾಂಡ್ ಇತ್ತೆ. ಏಳು ದಿನೊಟ್ಟು ಯಾನು ಒಂಜಿ ಪೊಲೀಸ್ ಕಾರಲ್ಲ ಒಂಜಿ ಪೊಲೀಸ್ ಬೈಕ್ ಒಂಜಿ ಪೊಲೀಸ್ ಮ್ಯಾನ್ ಏನು ತೂತಿನೇಜ್ ಹೆಂಗೆ ಆಚೆ ಲಾಸ್ಟ್ ಡೇ ಯಾನು ಕೇಂಡೆ ಕಾಯ್ಕ್ಲ ಟ್ಯಾಕ್ಸಿ ಡ್ರೈವರ್ ನಿಕ್ಲ ಊರುಡು ಪೊಲೀಸ್ ಇಜ್ಜಾರ ಅಂದು ಕೇಂಡೆ. ದಾಯೆ ಉಲ್ಲೇರ ತೆಮಂಡೆ ಒಲ್ಲೇರು ತೋಜರು ದಾಯೆ ದಾದಲ್ಲ ಇತ್ತರ ಕ್ಯಾಮ್ರಾ ತೋಜು ನಿಕ್ಲು ಬರ್ಪೇರು ಬಂಡೇರು. ಅವು ಊರು ಏಪ ಬರ್ಪುಂಡು ಇಂಡಿಯಾಡು ದಾದಾ ಆಪುಂಡು ಬಂದು ಹೆಂಗೆ ಗೊತ್ತಿಜ್ಜಿ.
ಅಂಚ ಬರೋಡು ಬಂದು ಎಂಕ್ ಒಂಜಿ ಎನ್ನ ಒಂದು ನಮ್ಮ ಚೇಂಜ್ ನಮ್ಮ ಐತೆ ಸುಮಾರು ತುಲೆ ಇಂಡಿಯಾಡ್ಲ ಐತೆ ಪೂರ ಎಂಕ್ಲೆ ಸ್ವಾತಂತ್ರ್ಯ ಬತ್ತು ಸುಮಾರು ವರ್ಷ ಅಂಡ್ ಸುಮಾರು ಚೇಂಜ್ ಮಲ್ಪೋಡು, ಸುಮಾರು ಕಾನ್ಸ್ಟಿಟ್ಯೂಷನ್ಲ ಸುಮಾರು ಆಲ್ಟರ್ ಮಲ್ಪೋಡು, ಮೇನ್ ಪನಿಷ್ಮೆಂಟ್ ಸಿವಿಯರ್ ಆದ ಉಪ್ಪೋಡು, ಪನಿಷ್ಮೆಂಟ್ ಸಿವಿಯರ್ ಆದ ಉಪ್ಪೋಡು. ಇನಿ ಒಂಜಿ ಎಲ್ಲಿಯ ಪೊನ್ನು ಐನು ವರ್ಷದ ಪೊನ್ನನ್ನು ಕೊಂದ್ಪೋದು ರೇಪ್ ಮಲ್ತು ಬಿಡ್ಪೇರು, ಐಗೆ ದಾದ ಶಿಕ್ಷಾ ದಾಲೇಜ್ ಬೇಲ್ ಉಂಡು, ಇನ್ಫ್ಲೂಯೆನ್ಸ್ ಉಂಡು, ಪವರ್ ಉಂಡು, ಪ್ರೆಷರ್ ಉಂಡು. ಅಂಚಿತನ ಎಂಚ ಜನಕ್ಕೆ ಪಂಡ ನಮ್ಮ ಇಲ್ಲಡ ಆತಿ ಜತ ಬೇತೇರ್ನ ಒಂಜಿ ಇಲ್ಲಡ ಆತಂಡು ಅಂಚನೆ ಇಟ್ಟು ನಮ್ಮ ಕೈತ ದಾಲ ಕ್ಯಾರೇಜ್ ಮುರಾಣಿ ಇರುವತ್ತೈದು ಜನಕ್ಕಲು ಪೆಹಲ್ಗಾಮ್ಡು ಶೂಟ್ ಮಲ್ತೀರ್ ಕೆರಿಯರ್ ನಮ್ಮ ಊರು ನಮ್ಮ ಜನಕ್ಕಲು ದಾದಲ್ಲ ಸೆಂಟಿಮೆಂಟ್ ದಾರಲ್ಲ ಫೀಲ್ ಮಲ್ತಾರ. ಅವೇ ದಿನ ರಾತ್ರಿ ಪಬ್ ಕ್ಲಬ್ ಪೂರ ಓಪನ್ ಉಂಡು, ಥಿಯೇಟರ್ ಓಪನ್ ಉಂಡು, ಜಲ್ಸ ಮಲ್ತೊಂದು ಉಲ್ಲೇರು, ನ್ಯಾಷನಲ್ ಅವಾರ್ಡ್ಸ್ಲ ದೀತೇರು. ಅಟ್ಲೀಸ್ಟ್ ಒಂಜಿ ಪತ್ತೊಂಜಿ ದಿನ ಕಾಂಡ ಏರಾಂಡ್ಲ ಐತ ಒಂಜಿ ಒಂಜಿ ಮೌನ ಒಂಜಿ ತೋಪುನ ಒಂಜಿ ತೋಚ್ಪಾಜಾರ ತಾಯಿ ತೋಚ್ಪಾಜಾರು ಅವು ನಮ್ಮ ಜನತ್ತು ನಮ್ಮ ಊರ್ದತ್ತು ಅಂಚನೆ ಹಿಡ್ದಾಯಿ ಅಂಚನ ಪೂರ ಒಂದೇನು ಪೂರ ನಮ್ಮ ಚೇಂಜ್ ಮಲ್ಪೋಡು. ಅಕ್ಲೆ ಅವು ಅವಲಾತನು ಮೂಲಾತನು ಅಂಚ ಬಂದತ್ತು ನಮ್ಮ ಉಲೈಡ್ ಒಂಜಿ ಚೇಂಜ್ ಬರೋಡು. ಇನ್ನೀತ ಸರಿ ಇನ್ನೀತ ಮೀಟಿಂಗ್ ಇನ್ನೀತ ಜನಗಳು ಬೊಬ್ಬೆ ಬಾಡ್ದೇರು, ಇಮೋಷನ್ ಅದು ಪಾತಿರ್ದರು, ಎಡ್ಡೆ ವಿಷಯ ಪೂರ ಪಾತಿರೋದು. ನಮ್ಮ ಅಟ್ಲೀಸ್ಟ್ ನಮ್ಮ ಈ ಈ ಹಾಲರ್ದು ಪಿದೈ ಪೋಯ್ಬಾಕ ನಮಾಂಡ್ಲ ಪೋದು ಕೆಲವು ಚೇಂಜ್ ಮಲ್ಪುಗ ಬತ್ತ ಒಂಜಿ ತಿಂದ ಅವು ಅಂಡು ಕ್ಲ್ಯಾಪ್ಸ್ ಕೊಟ್ಟಿರು ಸನ್ಮಾನ ಮಲ್ತೇರು ಪೋಯರು ಬಂದತ್ತು. At least let us all change, let us all change little by little. And ಎಂಕ್ ಬಾರಿ ಪನ್ನಾಗ ಕುಡ್ಲ ಪನ್ನಾಗ Mangalore ಬಾರಿ ಸೆಂಟಿಮೆಂಟ್ ಪನ್ನಾಗ ಭಾಷೆ ಆವಡು ಉಂದು ಆವಡು. Only Mangalore, Mangalore you have Kannada, you have Tulu, you have Konkani, you have Beary, also you have Coorgi. ಓಲ್ಲಜ್ಜಿ ಐನು ಭಾಷೆ ಒಂಜೇ ಊರುಡು ಏರ್ಲಜ್ಜಿ, ಐನು ಭಾಷೆ ಪಾತೆರ್ನಕುಲು ಒಂಜೇ ಊರುಡು ಪನ್ಲ ಓಲ್ಲಜ್ಜಿ. ಎಂಕ್ ಟು my idea ಇಜ್ಜಿ. ಅಂಚನೆ ನಮ್ಮ this is the foundation. Why not Mangalore? Why cannot Mangalore become a super state, a super place? ಯಾನ್ ಸಿನಿಮಾದ ಯಾನ್ ಎತ್ತೋ ಸತಿ ಯಾನ್ ಪೋದು ಯಾನು ಕೇಂದೆ ಒಂಜಿ ಫಿಲಿಮ್ ಸಿಟಿ ಮಲ್ಪ್ಲೆ ಮೂಲು ತುತತ ಬರಿ ಉಂಡು, ತುತತ ಬರಿ ಫಿಲಿಮ್ ಸಿಟಿ ಮಲ್ಪ್ಲೆ, ಒಂಜಿ ಎಂಟರ್ಟೈನ್ಮೆಂಟ್ ಪಾರ್ಕ್ ಮಲ್ಪ್ಲೆ, ಬೀಚ್ ಸ್ಪೋರ್ಟ್ಸ್ ಮಲ್ಪ್ಲೆ ಬಂದು ಅವ್ಲು ಏತ್ ಮಲ್ತಲ್ಲ ಬ್ಯಾಂಗ್ಳೂರ್ದಕ್ಕುಲು ಕೇನ್ನೆಜ್ ದಾಯೆ ಪುದಾರ್ ಮೂಲು ಬರ್ಪುಂಡು ಬಂದು ಒಂದೇ ಬೀಚ್ ಅವ್ಲು ಇತ್ತಂಡ ಡೆಫಿನೆಟ್ಲಿ ಮಲ್ತುದುವೇರು. ಏತ್ ಕಲಾಕಾರ ಉಲ್ಲೇರು ಪೂರ ಮೂಲೆ, ಮಿಸ್ ವರ್ಲ್ಡ್ಲ ಮೂಲು, ಅಂಡರ್ ವರ್ಲ್ಡ್ಲ ಮೂಲೆ. ಮತ್ತೆ ಏತ್ ಪವರ್ ನನ್ನ ಇಂಚಿನ ಪವರ್ ಬೋರ್ಡು ಮೋಸ್ಟ್ ಪವರ್ಫುಲ್ ಮೂಲೆ ಐಶ್ವರ್ಯ ರಾಯ್ ಮೂಲೆ, ಬಾಕಿದ ಪುದರ್ ಮನ್ ಪೂಜೆ ಪುಗರ್ ಮೂಲೆ. ಅದೇ ನಾನು ಆಗ್ಬೋಡು ನಮ್ಮ ಪೂರ ಒಟ್ಟಿಗೆ ಕೆ ಮಲ್ತದ ನಮ್ಮ ಫೋರ್ಸ್ ಮಲ್ ಫೋರ್ಸ್ ಯಾವ್ಜಿ ಬೊಕ್ಕೊಂಜಿ ವಿಷಯ ಇಡೀ ಇಡೀ ಇಂಡಿಯಾನ ಹಾಲ್ ಮಲ್ಪುನು ನಮ್ಮ ಕಮ್ಯುನಿಟಿ ಕ್ಯಾಸ್ಟ್ ಫೀಲಿಂಗ್ ಒಂದು ಫೀಲಿಂಗ್. ಇನಿ ಭಾರಿ ಫಸ್ಟ್ ನನ್ನ ಲೆಪ್ಪನಗನೆ ಯಾರು ಇಂಚ ಜಯಕೃಷ್ಣ ಶೆಟ್ಟಿ ಬಂದು ಬಂಡೇರು, ನಾನು ಇಂಚ ಥರ ಆಡೆ ಬೊಕ್ಕ ಕೂಡ ಒಂಜಿ ಬೇತೆ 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 ಪುದರ್ ಬತ್ತನು ಬೊಕ್ಕ ಮಂಡೆ ನಿಕುಲು ಪೂರ ಬೇತೆ ಬೇತೆ ನನ್ನ ಎಂಕುಲು ಪೂರ ಒಟ್ಟಿಗೆ ಎಂಕುಲು ಇಂಚ ಮಲ್ಪೋಡು ಅಂಚ ಮಲ್ಪೋಡು ಎಂಕುಲು ಪೂರ ಮಾಡು ಯಾನ್ ಎನ್ನಿ ಹಬ್ಬ ಒಂಜಿ ಗ್ರೂಪ್ ತಿಕ್ಕಣೆ ಒಂಜಿ ಪೂರ ಅಕುಲು ಒಟ್ಟಿಗೆ ಅದು ತಿರ್ಗೊಂದು ಉಲ್ಲೇರು, ಒಟ್ಟಿಗೆ ಮಲ್ತೊಂದು ಉಲ್ಲೇರು.
ಖಂಡಿತ ಬೋರ್ಡ್ ಏತ್ ಮಲ್ಲ ಶೂಟಿಂಗ್ ಇತ್ತಲ್ಲ ಇವನ್ ಕ್ಯಾನ್ಸಲ್ ಮಲ್ಪೋಡು ಬಂದು ಯಾನು ಮಲ್ತಿ ನಮ್ಮ ಪೂರ ಒಟ್ಟಿಗೆ ಆವಡು. ಯಾನು ನಮ್ಮ ನಮ್ಮ ಜಾತಿನ ದಾಲ ಒಂದು ಮಲ್ಪುನ ಬರ್ಚಿ, ನಮ್ಮ ಜಾತಿ ಗ್ರೇಟ್ ಅಂದು ಅವು ಇಲ್ಲಾಡಿದ ಇಲ್ಲೇ ಅವು ಇಲ್ಲಾಡೆ ಉಪ್ಪೋಡು, ರಿಲಿಜನ್ ಇಲ್ಲಾಡೆ ಉಪ್ಪೋಡು, ಹಿಂದೂ ಮುಸ್ಲಿಂ ಪೂರ ಎನ್ನೈತೆ ದೋಸ್ತಿ ಮೂಲ ಅಜೀಜ್ ಬಂದು ಉಲ್ಲೆ ರಜೆ ಮಾಡಿ ಯಾನು ಏಪ ಯಜ ಮಾಡಿ ಬತ್ತಲ್ಲ ಅಜೀಜ್ನ ಇಲ್ಲ ಬತ್ತದ ಪೋಪಿನ ಅಜೀಜ್ ಎನ್ನ ದೋಸ್ತಿ ವಾ ದೇವಸ್ಥಾನ ಎನ್ನ ಜ ಆಂಧ್ರದಕ್ಕಲು ಬತ್ತಂಡ ಇಡೀ ಅರೇಂಜ್ಮೆಂಟ್ ಮಲ್ಪುನ ಅಜೀಜ್ ಅಜೀಜ್ ಯಜ ಮಾಡಿ ಆತ್ ಕ್ಲೋಸ್ ಉಂಡು ಅಕ್ಲ ಆತ ಆರ್ನ ಒಂಜಿ ಎಫೆಕ್ಷನ್ ಉಂಡು. ಅಂಚ ಪೂರ ನಮ್ಮಲ ನಮ್ಮ ಚೇಂಜ್ ಬರೋಡು, ನಮ್ಮಡ ಒಂಜಿ ಚೇಂಜ್ ಬರೋಡು. ಈ ಕ್ಯಾಸ್ಟ್ ಉಪ್ಪಾಡು ಪೂರ ಉಪ್ಪಾಡು, ರಿಲಿಜನ್ ಉಪ್ಪಾಡು ಪೂರ ಉಪ್ಪಾಡು, ಬಟ್ ಅವೇನು ಕೆರ್ಪಿನಿ ಉಂದು ಮಲ್ಪುನು ಪೊನ್ಲೇನು ಹಾಲು ಮಲ್ಪುನು ಅವು ಪೂರ ಬುಡ್ಜಿಂಡ ನಮ್ಮ ಪೋಪ ತುಲೆ we are very near. ಮುರಾನಿ ವಾರ್ ಬತ್ತದು ಜಸ್ಟ್ ಉಂತುದು ಪೋತಿಜಿ, ಬಾರ್ಡರ್ಡ್ ಉಂಡು, ಬಾರ್ಡರ್ಡ್ ಅವಳು ಉಂತೊಂದು ಉಂಡು, ವೈಲೆಂಟ್ ಉಂಡು, ಮೂಲು ಸೈಲೆಂಟ್ ಉಂಡು. ಅವು ಯಾರು ಮೋಡಿ, ಪ್ರೈಮ್ ಮಿನಿಸ್ಟರ್ ಮೋಡಿ ಇತ್ತಿನ ಇಟ್ಟು ಅವು ಪೂರ ಅವಳಂಚ ಕಂಟ್ರೋಲ್ಡ್ ಉಂಡು. ದೇವೇರ್ ಮೋಡಿನ ಕನ್ಬೈದಿನ ಐಕೆ, ದೇವೇರ್ ಮೋಡಿನ ಕನ್ಬೈದಿನೇ ಒಂದು ನೆಕ್ಕು ಬೋಡಾದ್ ಬತ್ತದ ತೂಲ ಮಾರ ಅವೇನು ತೂ ತೂ ತೂಲ ಬಂದು ಇಡೀ ಪ್ರಪಂಚೋಡು ಊರು ಗಲಾಟೆ ಒಂದುಂಡು. ಇಸ್ರೇಲ್ ಉಕ್ರೇನ್ ಇರ್ತೂಲೆ ಮ್ಯಾಪ್ ತೂಲೆ ವರ್ಲ್ಡ್ ತೂಲೆಗೆ ಓಲ್ಲೇಜ್ ಇಂಡಿಯಾ ಇತ್ತಿನ ಒಂಜಿ ಶಾಂತಿ ಓಲ್ಲೇಜ್ ಉಲೇಡ್ ಎಲ್ಲೆಲ್ಲಿ ಪೂರ ಇಂಚಿನ ಪೂರ ಉಂಡು. ಅವೇನು ಪೂರ ನಮ್ಮ ಸಮಾವಲ್ ಪೋಡು. ಬೊಕ್ಕ ಮಿಲಿಟರಿ ವಿಷಯ ನಾನು ಪಾತೆರೋಡು ತುಲೆ ಬಾರ್ಡರ್ನ ಉಂಡು ಉಲ್ಲೇರ್ ಜವಾನ್ ನಕಲು ಉಲ್ಲೇರ್, ಅವು ನಮ್ಗೆ ಬೋಡಾದ ಅಕುಲು ಫೈಟ್ ಮಲ್ತೊಂದು ಉಲ್ಲೇರ್. ಈ ಏತ್ ಜನಕ್ಕಲು ಸೈತ್ಯರು ಗೊತ್ತಿಜಿ ಅಕುಲು ಏರು ಅಕ್ಲೆಲ್ಲ ಅಪ್ಪ ಅಮ್ಮ ಉಂಡತ್ತ, ಅಕ್ಲೆಲ್ಲ ಬೊಡಿದೆ ಉಂಡತ್ತ, ಅಕ್ಲೆಲ್ಲ ಬಾಲೆಲ್ಲ ಉಂಡತ್ತ, ನಮ್ಮ ಬೊಡೆದಿ ಬಾಲೆಲ್ಲ ಬೋಡಾದ ಅಕ್ಲು ಅವಲು ಅಕ್ಲೆ ಜೀವ ಕೊರೊಂದು ಉಲ್ಲೇರು. ಪಾಪ ಅಕ್ಲೆಗ್ ಪೋರೆ ಟ್ರಾನ್ಸ್ಪೋರ್ಟ್ ಬೋರಿಜ್ಜಿ, ಅನ್ರಿಸರ್ವ್ಡ್ ಕಂಪಾರ್ಟ್ ಅವ್ಳು ಫೋನ್ ಬತ್ತನ ಅನ್ರಿಸರ್ವ್ಡ್ ಕಂಪಾರ್ಟ್ಮೆಂಟ್ ಪೋಂದು ಉಲ್ಲೇರು. ಎಂಕ್ ಒಂಜಿ ಟ್ರೈನ್ ಯಾನ್ ಹೊರ ಟ್ರೈನ್ ಪೋನಾಗ ಎನ್ನ ಫ್ಯಾನೇ ಯಾನ್ ಫಸ್ಟ್ ಏಸಿಡ್ ಉಲ್ಲೆ ಬಂದದ್ದು ಎನ್ ಎನ್ನ ಬತ್ತು ಫೋಟೋ ದಿಪ್ಪರೆ ಫೋ ಬತ್ತೆ ಯಾನ್ ಮಂಡೆ ರೋಡೆ ಪೋಂದುಲ್ಲೇರು ಬಾರ್ಡರ್ ಪೋಂದುಲ್ಲೆ ಕಾಲ್ ಬೈದಿನ ಮಂಡೆ ಓಲ್ಲಾರು ಬಂದು ಯಾನ್ ಅವ್ರು ಪಿರಾಡ್ ಉಲ್ಲೆ ಓಲ್ಲು ಬಂದುಂಡು ಅನ್ರಿಸರ್ವ್ಡ್ ಉಲ್ಲೆ ಅನ್ರಿಸರ್ವ್ಡ್ ದಾಯ ಬಂಡು ಇಜ್ಜಿ ಎಮರ್ಜೆನ್ಸಿ ಬೈದಿನ ಟಿಕೆಟ್ ಇಜ್ಜಿ ಅಂಚೆ ಯಾನ್ ಅನ್ರಿಸರ್ವ್ಡ್ ಬಂದೆ. ಎಂಕ್ ಶಾಕ್ ಒಂಜಿ ನಮ್ಮ ದೇಶ ನಮ್ಮ ದೇಶ ಬೋಡಾದ ಪೋಪಿನ ಒಂಜಿ ಜವಾನಾಗ ಒಂಜಿ ಟಿಕೆಟ್ ಇಜ್ಜಿ ಅನ್ರಿಸರ್ವ್ಡ್ ಕುಲ್ಲೊಂದು ಪೋಪಿ ಆಯ್ನ ಭಕ್ತಿ ತುಲೆ ಅನ್ರಿಸರ್ವ್ಡ್ ಇಜ್ಜಂಡ್ಲ ಆಯ ಕುಲ್ಲೊಂದು ಉಂತೊಂದು ಪೋಂದುಲ್ಲೆ ಅಡೇಗ್ ಆಯ್ ಸೈತಂಡ ಆಯ್ಕೆ ದಾದ ಉಂಡೆ ಕಾಸು ದಾಲೇಜ್ ಆಯನ ಫ್ಯಾಮಿಲಿ ಪೂರ ಪಿದೆ ವಾ ಅವಸ್ಥೆ. ಇತ್ತ ಲೇಟೆಸ್ಟ್ಗ ಒಂಜಿ ನ್ಯೂಸ್ ನಿಕ್ಲೆ ತೂದು ಪಡು ಒಂಜಿ ಜವಾನ್ನ ಭೂಮಿನ ಕಬ್ಜಾ ಮಲ್ತಿದ್ದೇರು ನಮ್ಮ ನಮ್ಮ ರೌಡಿ ನಕಲು ನಮ್ಮ ಗೂಂಡ ನಕಲು ಒಂಜಿ ಜವಾನ್ನ ಭೂಮಿನ ಕಬ್ಜಾ ಮಲ್ತಿದ್ದೇರು. ಆಯ ಅವ್ರು ಬುಲ್ತೊಂದು ಒಂಜಿ ವಿಡಿಯೋ ಕೊರ್ತೆ ಯಾನು ನಮ್ಮ ಇಂಡಿಯಾ ಭೂಮಿನ ಯಾನು ಕಾಪಾಡೊಂದಿಲ್ಲ, ಎನ್ನ ಭೂಮಿನ ಕಾಪಾಡ್ರೆ ಇಂಕ ಜನ ಇಜ್ಜೇರೆ ಏನ ಎನ್ನ ಯಾನು ಕಷ್ಟ ಬೈದಿನ ಕಾಸವು ಯಾನಿಂಚ ಪಾಡ್ದೆ ಅವು ಪೋಂಡು ఏంತ ಊರು ಬಿಡ್ದು ಬರ್ರ ಆಪುಜಿ ಮೂಲು ಯುದ್ಧೋಡು ಉಲ್ಲ ಯಾನು ಬಂದು ಬುಲ್ತೊಂದು ಪಾತೇರಿ. ಅಂಚನೆ ಇಟ್ಟು ಸುಮಾರು ಪೂರ ಚೇಂಜ್ ಬರೋಡು, ಪನಿಷ್ಮೆಂಟ್ ಸಿವಿಯರ್ ಆವಡು, ಜಜ್ಮೆಂಟ್ ಸಿವಿಯರ್ ಆವಡು, ಜಜ್ಮೆಂಟ್ ಫಾಸ್ಟ್ ಆವಡು, ಸಿವಿಯರ್ ಆವಡು. ಇದನ್ನ ಏತು ಇನಿ ಇಡೀ ದಿನ ನಮ್ಮ ಟಿ ವಿ ಚಾನಲ್ ತೂನ ಓಲ ಒಂದು ಜಾಗೆಡ್ ರೇಪ್ ಉಂಡು, ಎಲ್ಲಿಯ ಪುಣ್ಣುಲು ಐನಾಜಿ ವರ್ಷದ ರೇಪ್ ಉಂಡು. ಆ ಪಾಪ ಆ ಬಾಲ್ಯದ ಜ ಅಪ್ಪ ಗೊತ್ತು ಆ ಬೇನೆ ದಾದ ಬಂದು ಐಕೊಂಜಿ ಎಂಚಿನ ಒಂಜಿ ಬೇಲ್ ಪಿರ ಬರ್ಪೇರು ಪೊಲಿಟಿಕಲ್ದ ಇನ್ಫ್ಲೂಯೆನ್ಸ್ ಉಂಡು. ಯಾ ನಮಸ್ಕಾರ ಮಾಡು ಪೊಲಿಟಿಕ್ ಅಕ್ಲೆ ನಿಕುಲು ದಾದ ಬರ್ತದೆ ಮಲ್ಪಲೆ ಇಂಚಿನ ವಿಷಯ ಮಾತ್ರ ನಿಕುಲು ಕೈ ಪಾಡೊಚ್ಚಿ ಜಜ್ಮೆಂಟ್ ಹಾಕ್ಲು ಕೊರಾಡು ಪೊಲೀಸ್ ಹಾಕ್ಲ ಕೆಲಸ ಮಲ್ಪಾಡು. ಬೊಕ ಮುಗಿಪಿನ ದುಂಬು ಒಂಜೇ ಒಂಜಿ ವಿಷಯ ಪಂಡೈತೆ ಐತೆ military, army, navy, air force, C S F, fire fire service ತಕ್ಲು ಅಕ್ಲೆ ಒಂಜಿ ನಮಸ್ಕಾರ. ಅಕ್ಲು ಮಲ್ಪುನ ಒಂಜಿ ಸರ್ವಿಸ್ ಅಕ್ಲು ಮಲ್ಪುನ ನಮ್ಮ ಮಲ್ಪರ ಆಪುಜಿ ಏರೆಗಳ ಆಪುಜಿ. ಅಂಚೆನೆ ಉಲಾಯಿಡ್ಲ ಪೊಲೀಸ್ ತಕ್ಲು ಆವಡು, ಟ್ರಾಫಿಕ್ ಪೊಲೀಸ್ ಆವಡು, ವಾ ಪೊಲೀಸ್ಲ ಆವಡು, ಕೊರೋನಾ ಟೈಮ್ ರಾತ್ರಿ ಪಗಲು ಉಂತೊಂದು ಸುಮಾರು ಜನಕ್ಲೇನ್ ಅಕುಲು ಕಾಪಾಡೋದೇ ಅಕ್ಲೇನ ಪ್ರಾಣ ಪೋತುನ್. ಐಟ್ರ ಬೊಕ ಡಾಕ್ಟರ್ಲ ನರ್ಸುಲ ನರ್ಸುನಕುಲು ಪಾಪ ಪೇಷಂಟ್ನವ್ಲು ಕೊರೋನಾ ಟೈಮ್ ಇತ್ತದು ಅಕ್ಲೇಗ್ ಸುಮಾರು ಜನಕ್ಲೆ ಇನ್ಫೆಕ್ಷನ್ ಬರ್ತದ ಅಕ್ಲು ಸೈತೇರು. ರಿಲೇಷನ್ ಕೈತಲ್ ಬರ್ರೇಜಿ, ಫ್ರೆಂಡ್ ಕೈತಲ್ ಬರ್ರೇಜಿ, ಏರಾಕುಲು ವಾ ಜಾತಿ ತುಲೆ ವಾ ಜಾತಿ ಅಕುಲು ವಾ ವಾ ಕ್ಯಾಸ್ಟ್ ಓಲ ಗೊತ್ತಿಜಿ ಕೈತಲ್ ಬರ್ತದ ನಮ್ಗೆ ಅಕುಲು ಸೇವೆ ಮಲ್ತಿದ್ದೇರು. ಅಕುಲು ಅಕ್ಲನ್ನ ಮುಂದೆ ಬಿಡ್ತೇರು. ಬಕ್ಕಿಂದ ಪಂಡೇರ್ ಫಾರ್ಮರ್ ರೈತು ನಮ್ಮ ಪೂರ ಇನ್ನು ಉಲ್ಲಾಪನಾಗ ಒನಸ್ ಬಾಡ್ದಿನ ಅಕುಲೆ ಆ ಟೈಮ್ ಇಡ್ಲ ಅಕುಲು ಪೂರ ಬೋದು ಕಷ್ಟ ಬೋದು ಒನಸ್ ಮಲ್ ಕನ್ ಕನ್ಬತ್ ಕೊಡ್ತೀವಿ ಜನ ನಮ್ಮಲ್ಲ ಪೂರ ಚೈತುಪ್ಪ because of lack of food. ಬಕ ಲಾಸ್ಟ್ ರೋಡ್ ಕ್ಲೀನ್ ಮಲ್ಪಿರತ್ತ ಕಾರ್ಪೊರೇಷನ್ ಅಕುಲು ಅಮ್ಮ ಆ ಟೈಮ್ ಪೂರ ಪಿತೆ ಪೂರ ಒಂದೇ ದಕ್ಕದ ಅವೇನು ಪೂರ ಪೆಜ್ಜದು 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 ಕ್ಲೀನ್ ಮಲ್ತ ಪಾಡ್ದಿರು ಪಾಪದ ಅಕ್ಲೆ ಅಕ್ಲೆನೆಕ್ ಇಂಚಿನ ಕ್ಯಾಟಗರಿ ಬಂದಾಗ ನಮ್ಮ ಒಂಜಿ ಪ್ರೀತಿಡು ಅಕ್ಲೆ ಒಂಜಿ ಪ್ರೀತಿಡು ಪಾತೆರ್ಲೆ ಒಂದು ತೆಲ್ತೊಂದು ಪಾತೆರ್ಲೆ ಆಂಡ ಒಂಜಿ ಕಾಸು ಕೊರ್ಲೆ ಇಂಚಿನ ಕ್ಯಾಟಗರಿಗೆ ಇಂಚಿನ ತೆಲ್ತೊಂದು ಪಾತೆ ಕೊಂಚ ಮರ್ಯಾದೆ ಕೊರ್ಲೆ. Dignity of labour is very important. ಅಕ್ಲು ಮಲ್ಪುನ ಕೆಲಸ ನಮ್ಗೆ ಮಲ್ಪರ ಆಪುಜಿ ಅಂಚಿನ ಅಭಿಲ ನಮ್ಮ ಆಲೋಚನೆ ಮಲ್ಪೊಡು. ಸೊ ಪೂರಕ್ಲೆ ನಮಸ್ಕಾರ. ಹಿಂಗೆ ಈತ ಟೈಮ್ ಕೊರಿಯರ್ ನಿಕ್ಲೆನ ಆಶೀರ್ವಾದ ಪೂರ ಒಪ್ಪೋಡು.